ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆ ನಡೆಸ್ತಾ ಇರುವಂತ ಈ ದಂಪತಿಗಳು, ದಿವ್ಯ ಜ್ಯೋತಿ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆ ನಡೆಸ್ತಾ ಇದ್ದಾರೆ. ಅದು ಯಾವ ರೀತಿಯಾದಂತಹ ಶಾಲೆ? ಬುದ್ಧಿಮಾಂದ್ಯ ಅಂತಂದಾಗ ಮೊದಲೇ ವಿಶೇಷವಾದಂಥ ಚೇತನರು, ವಿಕಲಚೇತನರು ಮಕ್ಕಳು ಒಂದ್ ಕಡೆ ಇರ್ತಾರೆ ಅಂತಂದಾಗ ಆ ಮಕ್ಕಳನ್ನ ಯಾವ ರೀತಿಯಾಗಿ ಪಾಲನೆ ಮಾಡಬೇಕು, ಪೋಷಣೆ ಮಾಡಬೇಕು ಅನ್ನುವಂಥದ್ದು ಗೊತ್ತಿಲ್ವಾ ಇವರಿಗೆ? ಹಾಗಾದ್ರೆ ನೋಡಿ, ಒಂದು ಕಡೆ ಗಮನಿಸ್ತಾ ಹೋದ್ರೆ ದಿವ್ಯ ಜ್ಯೋತಿ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆ ಇದು. ಸೊ ಮಕ್ಕಳನ್ನು ಯಾವ ರೀತಿಯಾಗಿ ಹಲ್ಲೆ ಮಾಡಿದ್ದಾರೆ ಅಂತಂದ್ರೆ ಆ ಹಡದ ತಂದೆ ತಾಯಿ ಹೊಡಿತಾರೋ ಗೊತ್ತಿಲ್ಲ, ಬಟ್ ಇವರು ಈ ರೀತಿಯಾಗಿ ಹಲ್ಲೆ ಮಾಡಿಕೊಂಡು ನಾನು ಮನಸ್ಸಿಗೆ ಬಂದ ಹಾಗೆ ನಾನು ಶಾಲೆ ನಡೆಸ್ತಾ ಇದ್ದೀನಿ, ವಸತಿ ಶಾಲೆ ನಡೆಸ್ತಾ ಇದ್ದೀನಿ ಅನ್ನುವಂಥ ದಿಮಾಕು ಗೊತ್ತಿಲ್ಲ ಇವರಿಗೆ.
ಇವರಷ್ಟು ಹಲ್ಲೆ ಮಾಡಿದ್ದಾರೆ
ಸೊ ಈಗ ಲಕ್ಷಾಂತರ ರೂಪಾಯಿ ಕೊಟ್ಟು ಒಂದ್ ಕಡೆ ಈ ವಸತಿ ಶಾಲೆಗಳಿಗೆ ಮಕ್ಕಳನ್ನ ಹಾಕದಂಥ ಸಂದರ್ಭದಲ್ಲಿ ಹೌದಪ್ಪ ಹಿಂದಿಲ್ಲ ನನ್ನ ಮಕ್ಕಳು ನಾಳೆ ಒಂದಿಷ್ಟು ಬುದ್ಧಿ ಕಲಿತಾರೆ, ಒಂದಿಷ್ಟು ಶಾಣೆ ಆಗ್ತಾರೆ ಅನ್ನುವಂಥದ್ದು ಆ ಭಾಗದ ಜನರು ಒಂದಿಷ್ಟು ನಂಬಿಕೆ. ಆ ನಂಬಿಕೆ ಇರಬೇಕಾದಂಥ ಸಂದರ್ಭದಲ್ಲಿ ದಂಪತಿಗಳು ಒಂದು ಕಡೆ ಗಮನಿಸ್ತಾ ಹೋದ್ರೆ ಅದ್ಯಾನು ರಾಕ್ಷಸನೋ ಅಥವಾ ಮನುಷ್ಯರೋ ಗೊತ್ತಿಲ್ಲ, ಇವರು ಬೆಲ್ಟ್ನಿಂದ ಹಲ್ಲೆ ಮಾಡೋದಂತೆ.
ಅಲ್ಲ. ಇವತ್ತು ಎಲ್ಲ ಸರಿ ಇರ್ತಕ್ಕಂತಹ ಮಕ್ಕಳಿಗೆ ಹೊಡೆದ್ರೇ ತಂದೆ ತಾಯಿ ಸುಮ್ಮನೆ ಇರಲ್ಲ ಸಿರಾಜ್ ಅವರೇ.
ಹೌದು.
ಎಲ್ಲ ಸರಿ ಇರ್ತಕ್ಕಂತಹ ಮಕ್ಕಳಿಗೆ ಇವತ್ತು ಹೊಡೆಯೋದನ್ನ ಶಿಕ್ಷಕರು ಬಹುತೇಕ ಬಹುತೇಕ ನಿಲ್ಲಿಸಿದ್ದಾರೆ.
ಹ್ಮ್ ಹ್ಮ್
ಹಿಂದೆ ಒಂದು ಜಮಾನ ಇತ್ತು, ದಂಡಂ ದಶಗುಣಂ ಅನ್ನುವಂತಹ ಒಂದು ಮಾತಿತ್ತು.
ಹೌದು
ಮಕ್ಕಳು ಏನಾದರೂ ತಪ್ಪು ಮಾಡಿದರೆ ಆ ಮಕ್ಕಳಿಗೆ ಹೊಡೆದು ಬಡದು ಬುದ್ಧಿ ಹೇಳುವಂತಹ, ತಿಳುವಳಿಕೆ ಹೇಳುವಂತಹ ಒಂದು ಕ್ರಮ ಇತ್ತು, ಪರಿಕ್ರಮ ಇತ್ತು.
ಹೌದು.
ಆದರೆ ಈಗ ಮೇಷ್ಟ್ರುಗಳು ಅಥವಾ ಶಿಕ್ಷಕರು ಅದನ್ನು ಮಾಡೋದು ಕೂಡ ಬಿಟ್ಟುಬಿಟ್ಟಿದ್ದಾರೆ. ಯಾಕಂತಂದ್ರೆ ಮಕ್ಕಳು ಇವತ್ತು ಅಷ್ಟು ಸೆನ್ಸಿಟಿವ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇಲ್ಲಿ ನಾವು ನೋಡ್ತಾ ಇರ್ತಕ್ಕಂತಹ ಮಕ್ಕಳು ಎಲ್ಲ ಮಕ್ಕಳಂತೆ ಸಾಮಾನ್ಯವಾಗಿರ್ತಕ್ಕಂತಹ ಮಕ್ಕಳಲ್ಲ, ವಿಕಲಚೇತನ ಮಕ್ಕಳು, ಬುದ್ಧಿಮಾಂದ್ಯ ಮಕ್ಕಳು, ಮೆಂಟಲಿ ರಿಟೈರ್ಡ್ ಆಗಿರ್ತಕ್ಕಂಥವ್ರು, ಅಂಗವೈಕಲ್ಯವನ್ನು ಹೊಂದಿರತಕ್ಕಂಥವ್ರು.
ಹ್ಮ್ ಹ್ಮ್ ಹೌದು.
ಅಂಥ ಮಕ್ಕಳಿಗೆ ನೀವು ದೃಶ್ಯಾವಳಿಗಳಲ್ಲಿ ನೋಡಬಹುದು, ಕಾಲಿಗೆ, ಕೈಗೆ, ಬೇರೆ ಬೇರೆ ಅಂಗಾಂಗಗಳಿಗೆ ಅಷ್ಟು ಚಿತ್ರಹಿಂಸೆ ಆಗುವಂತೆ ಹೊಡೆದಿದ್ದಾರಲ್ಲ ಈ ದಂಪತಿಗಳಿಗೆ, ಈ ನೀಚ ಕೃತ್ಯಕ್ಕೆ, ರಾಕ್ಷಸ ಕೃತ್ಯಕ್ಕೆ ಏನು ಹೇಳಬೇಕು ಅಂತ ಅಂದ್ರೆ.
ಹ್ಮ್ ಹ್ಮ್ ಓಕೆ. ಎಸ್, ಈಗ ಒಂದಿಷ್ಟು ಬಹಳಷ್ಟು ಅಪ್ಡೇಟ್ಗಳಿದ್ದಾವೆ, ಗಮನಿಸ್ತಾ ಹೋಗೋಣ. ಬುದ್ಧಿಮಾಂದ್ಯ ವಿದ್ಯಾರ್ಥಿಗಳ ಮೇಲೆ ರಾಕ್ಷಸಿ ಕೃತ್ಯವನ್ನ ಎಸಗಿರುವಂತಹ ಈ ದಂಪತಿಗಳ ವಿರುದ್ಧ ಯಾವಾಗ ಕ್ರಮ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ.
ಹ್ಮ್
ಬಟ್ ಒಂದಿಷ್ಟು ಗಮನಿಸ್ತಾ ಹೋದ್ರೆ ಆ ಭಾಗದ ಜನವು ಕೂಡ ಒಂದಿಷ್ಟು ನೋಡ್ಲೇಬೇಕಾಗಿರುವಂತ ಸುದ್ದಿ ಇದು.
ಹ್ಮ್
ಸೊ ನೋಡಿ, ಬುದ್ಧಿಮಾಂದ್ಯ ವಿದ್ಯಾರ್ಥಿಗಳ ಮೇಲೆ ರಾಕ್ಷಸ ಕೃತ್ಯವನ್ನ ಮಾಡ್ತಾ ಇದ್ದಾರೆ ಒಂದ್ ಕಡೆ ಗಮನಿಸ್ತಾ ಹೋದ್ರೆ. ಸೊ ಈಗಾಗಲೇ
ಬುದ್ಧಿಮಾಂದ್ಯ ವಿದ್ಯಾರ್ಥಿಗಳ ಮೇಲೆ ರಾಕ್ಷಸಿ ಕೃತ್ಯ, ಬೆಲ್ಟ್ ಮತ್ತು ಪ್ಲಾಸ್ಟಿಕ್ ಪೈಪಿನಿಂದ ಮೃಗದ ರೀತಿಯಲ್ಲಿ ಹಲ್ಲೆಯನ್ನು ಮಾಡ್ತಾ ಇದ್ದಾರೆ ದಂಪತಿಗಳಿಬ್ಬರು ಮಕ್ಕಳ ಮೇಲೆ.
ಇಲ್ಲ, ಎಲ್ಲಿ ಹೋಗ್ತಾ ಇಲ್ಲ.
ಹಲ್ಲೆ ವೇಳೆ ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ಹೀಯ ಕೃತ್ಯವನ್ನ ಮೆರಿತಾ ಇದ್ದಾರೆ. ಮಕ್ಕಳ ಕೈಯಲ್ಲೇ ಬಟ್ಟೆ ಕ್ಲೀನ್ ಮಾಡಿಸುವಂತಹ ಶಿಕ್ಷಕರ ಇವರು ಮಕ್ಕಳ ಕೈಯಲ್ಲಿಯೇ ಕೆಲಸವನ್ನು ಮಾಡಿಸ್ತಾ ಇದ್ದಾರೆ.
ಲೈವ್.
ಪೋಷಕರು ಕೇಳಲು ಹೋದರೆ ದಂಪತಿಯಿಂದ ಬೆದರಿಕೆ, ಯಾಕೆ ನಮ್ಮ ಮಕ್ಕಳಿಗೆ ಹೀಗೆ ಮಾಡ್ತೀರಿ ಅಂತ ಏನಾದರೂ ಒಂದು ವೇಳೆ ಪೋಷಕರು, ಆ ಅಂಗವಿಕಲ ಬುದ್ಧಿಮಾಂದ್ಯ ಮಕ್ಕಳ ಪೋಷಕರು ಕೇಳಿದ್ರೆ ಆ ಪೋಷಕರಿಗೆ ಬೆದರಿಕೆ ಹಾಕುವಂತಹ ಕೆಲಸವನ್ನ ಈ ಶಾಲೆ ನಡೆಸ್ತಾ ಇರತಕ್ಕಂತಹ ರಾಕ್ಷಸ ಮನಸ್ಥಿತಿಯ ದಂಪತಿಗಳು ಮಾಡ್ತಾ ಇದ್ದಾರೆ. ಅಂದ್ರೆ ಇವರು ಶಾಲೆ ನಡೆಸ್ತಾ ಇರೋದು ಯಾಕೆ?
ಬುದ್ಧಿಮಾಂದ್ಯ ಮಕ್ಕಳಿಗೆ, ವಿಕಲಚೇತನ ಮಕ್ಕಳಿಗೆ ಒಳ್ಳೇದಾಗಲಿ, ಅವರು ಬುದ್ಧಿವಂತರಾಗಲಿ ಅಂತಾನೋ, ಅಥವಾ ತಮ್ಮ ವೈಯಕ್ತಿಕ ಕೆಲಸವನ್ನ ಮಾಡಿಸ್ಕೊಳ್ಳೋಕ್ಕೋಸ್ಕರ, ಅಥವಾ ತಮ್ಮ ಈ ಸೈಕೋಪಾತ್ ಏನಿದೆ, ಈ ಸೈಕೋಪಾತ್ ಆ ಡೆವಲಪ್ಮೆಂಟ್ ಅನ್ನು ಕ್ಯಾರೆಕ್ಟರ್ನ ಕ್ಯಾರೆಕ್ಟರೈಸೇಷನ್ ಮಾಡಿಸ್ಕೊಳ್ಳೋಕ್ಕೆ ಈ ತರಹದ ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾರೆ.
ಎಸ್. ಹ್ಮ್
ಯಾಕೆ ನಡೆಸ್ತಾ ಇದ್ದಾರೆ ಈ ತರಹದ ಶಿಕ್ಷಣ ಸಂಸ್ಥೆಗಳನ್ನ?
ಹ್ಮ್ ಹ್ಮ್
ಬುದ್ಧಿಮಾಂದ್ಯ ಮಕ್ಕಳನ್ನ, ವಿಕಲಚೇತನ ಮಕ್ಕಳನ್ನ ಎಷ್ಟು ಕಾಳಜಿಯಿಂದ ನೋಡ್ಕೊಳ್ಬೇಕು ಅನ್ನುವಂತಹ ಒಂದು ಕಿಂಚಿತ್ ಮನೋಭಾವ, ಒಂದು ಸ್ವಲ್ಪ ವಿಚಾರ ಪರಿಜ್ಞಾನ ಅನ್ನುವಂಥದ್ದು ಇವರುಗಳಿಗಿಲ್ಲ.
ಪರಿಜ್ಞಾನ ಇಲ್ಲ ಇವರಿಗೆ. ಹ್ಮ್ ಹ್ಮ್ ಹ್ಮ್
ಇವರುಗಳಿಗೆ ಯಾಕ್ರಿ ಬೇಕು ಈ ಶಾಲೆಗಳು? ಯಾಕೆ ನಡೆಸಬೇಕು ಈ ತರದ ಶಾಲೆಗಳನ್ನ ಇವರು? ಅದರಲ್ಲೂ ಮಕ್ಕಳ ಕೈಯಲ್ಲಿಯೇ ಬಟ್ಟೆಯನ್ನು ಒಗ್ಸೋದು, ಬೇರೆ ಬೇರೆ ಕೆಲಸಗಳನ್ನು ಮಾಡಿಸೋದು, ಹೊಡೆಯುವುದರ ಜೊತೆಗೆ ಬಡಿಯುವುದರ ಜೊತೆಗೆ ಪ್ಲಾಸ್ಟಿಕ್ ಪೈಪಿನಿಂದ ಹೊಡಿತಾರಂತೆ, ಕಣ್ಣಿಗೆ ಖಾರದ ಪುಡಿ ಹಾಕ್ತಾರಂತೆ.
ಹ್ಮ್ ಬೆಲ್ಟಿಂದ ಹೊಡಿತಾರಂತೆ.
ಪ್ಲಾಸ್ಟಿಕ್ ಪೈಪಿಂದ ಬೆಲ್ಟಿಂದ ಹೊಡೆದು ಕಣ್ಣಿಗೆ ಖಾರದ ಪುಡಿ ಹಾಕಿ ಇಷ್ಟೆಲ್ಲ ಚಿತ್ರಹಿಂಸೆ ಕೊಡುವುದರ ಜೊತೆ ಜೊತೆಯಲ್ಲಿ ಮಕ್ಕಳ ಕೈಯಲ್ಲಿ ಕೆಲಸ ಮಾಡಿಸೋದು, ನೆಲ ಒರೆಸೋದು, ಕಸ ಗುಡಿಸೋದು, ಬಟ್ಟೆ ಒಗ್ಸೋದು, ಈ ತರಹದ ತಮಗೆ ಬೇಕಾದಂತಹ ಕೆಲಸಗಳನ್ನ ಬುದ್ಧಿಮಾಂದ್ಯ ವಿಕಲಚೇತನ ಮಕ್ಕಳಿಂದ ಮಾಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಈ ತರ ಮಾಡ್ತೀರಿ ಅಂತ ಅವ್ರ ಪೇರೆಂಟ್ಸ್, ಪಾಲಕರು ಏನಾದರೂ ಕೇಳೋಕೆ ಹೋದ್ರೆ ಆ ಪೇರೆಂಟ್ಸ್ಗೆ ಬೆದರಿಕೆ ಹಾಕುವ ಕೆಲಸವನ್ನ ಈ ದಂಪತಿಗಳು ಮಾಡ್ತಾ ಇದ್ದಾರೆ, ಶಾಲೆ ನಡೆಸ್ತಕ್ಕಂಥ ದಂಪತಿಗಳು. What nonsense is this?
ನೋಡಿ, ಈಗ ಬುದ್ಧಿಮಾಂದ್ಯ ವಿದ್ಯಾರ್ಥಿಗಳ ಮೇಲೆ ರಾಕ್ಷಸ ರೀತಿಯಾದಂಥ ಕೃತ್ಯವನ್ನ ಮಾಡ್ತಾರೆ ಅಂತಂದ್ರೆ ಎಂಥ ಮನಸ್ಥಿತಿಯಲ್ಲಿ ಇವರು ಬದುಕ್ತಾ ಇದ್ದಾರೆ ನೋಡಿ. ಬೆಲ್ಟಿಂದ, ಪ್ಲಾಸ್ಟಿಕ್ ಪೈಪಿಂದ ಮೃಗರ ರೀತಿಯಾಗಿ ಇವರು ವರ್ತನೆ ಮಾಡ್ತಾರೆ ಅಂತಂದ್ರೆ ಇವರೇ ನಡೆಸ್ತಾ ಇದ್ದಾರಲ್ಲ, ಇವರೇನ್ ಕಾಣಿಸ್ತಾ ಇದ್ದಾರಲ್ಲ ಇವರೇ. ಸೊ ಇದೀಗ ವಿಡಿಯೋ ವೈರಲ್ ಆಗ್ತಾ ಇದ್ದ ಹಾಗೆ ಒಂದಿಷ್ಟು ಅಧಿಕಾರಿಗಳು ಕೂಡ ಒಂದಿಷ್ಟು ಭೇಟಿಯನ್ನ ಕೊಡುವಂತ ಕೆಲಸ ಮಾಡಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಕೂಡ ಭೇಟಿ ಕೊಡ್ತಿದ್ದ ಹಾಗೆ ನೋಡಿ ಸ್ವಾಮಿ, ಇದು ಹಳೆ ವಿಡಿಯೋ, ಆ ವಿಡಿಯೋ, ಈ ವಿಡಿಯೋ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಾರೆ ಅನ್ನುವಂಥ ಮಾತುಗಳು. ಸೊ ಈ ಹಳೆ ವಿಡಿಯೋ ಆದ್ರೂ ಕೂಡ ಹಲ್ಲೆ ಮಾಡೋದು ತಪ್ಪಲ್ವಾ?
ಅವನ ಮುಖ
ಹ್ಮ್
ತಪ್ಪ ಅಲ್ಲ, ಅವನ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಸಿರಾಜ್ ನಿಮಗೆ.
ಹ್ಮ್
ನೋಡಿ, ಅವನು ಹಾಕಿರೋ ಜುಬ್ಬ ನೋಡಿ, ಅವನ ಹಣೆ ಮೇಲಿನ ಕುಂಕುಮ ನೋಡಿ, ಏನು ಹಾಗೆ ಸಾತ್ವಿಕ ಜೀವರಾಶಿ, ಬಂದವರಿಗೆಲ್ಲ ಹಾಗೆ ಉಪಚಾರ ಮಾಡ್ತಾನೆ, ನಾಲ್ಕು ಒಳ್ಳೆ ಮಾತಾಡ್ತಾನೆ ಅನ್ನೋ ರೀತಿಯಲ್ಲಿ ಅವನ ವೇಷಭೂಷಣಗಳಿದೆ.
ಹ್ಮ್ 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 ಹ್ಮ್
ಅವನ ಮುಖಲಕ್ಷಣ ನೋಡಿ, ಅವನೆಂಥ ಕ್ರೂರಿ, ಅವನೆಂತಹ ಮೃಗ ಸ್ವಭಾವದ ಮನುಷ್ಯ ಅಂತಕ್ಕಂಥದ್ದು ಕೇವಲ ಮುಖದ ಮೇಲೆ ಗೊತ್ತಾಗುತ್ತೆ ರೀ ಜನಗಳಿಗೆ.
ಹ್ಮ್ ಹ್ಮ್
ಮುಖ ನೋಡಿ ಮಣೆ ಹಾಕೋರು ಇದ್ದಾರೆ ಇವತ್ತು.
ಹ್ಮ್
ಮುಖ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಅವನು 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 ಎಂತಹ ಮನಸ್ಥಿತಿಯ ವ್ಯಕ್ತಿ, ಅವನು ಏನು ಮಾಡ್ಲಿಕ್ಕೆ ಹೊರಟಿದ್ದಾನೆ ಅಂತ.
ಹೌದು. ನೋಡಿ, ದಂಪತಿಗಳು ಇಬ್ಬರೂ ಕೂಡ ಇವರೇ ಒಂದಿಷ್ಟು ವಸತಿ ಶಾಲೆ ನಡೆಸ್ತಾ ಇರುವಂಥದ್ದು. ಸೊ ಮಕ್ಕಳಿಗೆ ಬುದ್ಧಿಮಾಂದ್ಯ ಶಾಲೆ ನಡೆಸುವಂತ ದಂಪತಿಗಳು ಯಾವ ರೀತಿಯಾಗಿರ್ಬೇಕು, ಏನು ಕತೆ? ಈಗ ಮಕ್ಕಳನ್ನ ನೀವು ಬೆಲ್ಟು ಒಂದ್ ಕಡೆ ಪೈಪಿಂದ ಹೊಡಿತೀರಾ ಅಂತಂದಾಗ ನಿಮ್ಮ ವಸತಿ ಶಾಲೆ ಆದ್ರೆ ಯಾಕೆ ನಡೆಸ್ಬೇಕು ಇವರು? ಹ್ಮ್ ಹ್ಮ್ ಹ್ಮ್
ಅಲ್ಲ, ಹಿಂದಿನ ವಿಡಿಯೋ ಅಂತ ಹೇಳ್ತಾರಲ್ಲ, ಹಿಂದೆ ಯಾರು ನಡೆಸ್ತಾ ಇದ್ದದ್ದು? ಇವ್ರು ನಡೆಸ್ತಾ ಇದ್ರ, ಬೇರೆಯವ್ರು ನಡೆಸ್ತಾ ಇದ್ರ?
ಇವರೇ ಅಲ್ವಾ ನಡೆಸ್ತಾ ಇರೋದು?
ಹಾಂ, ಮತ್ತೆ ಇವರೇ ಅಲ್ವಾ ಸಗಣಿ ತಿನ್ನೋ ಕೆಲಸ ಮಾಡಿದ್ದು ಹಿಂದಕ್ಕೆ?
ಹ್ಮ್ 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 ಹೌದು.
ಹಾಂ, ಅದಕ್ಕೇನು ಹೇಳ್ತೀರಿ? ಇವತ್ತು ಮಾಡಿಲ್ಲ, ಇವತ್ತು ಹೊಡೆದಿಲ್ಲ, ಸರಿ ಆಯ್ತು ಒಪ್ಕೊಳ್ಳೋಣ.
ಹ್ಮ್ ಹ್ಮ್
ಈ ಹಿಂದೆ ಯಾಕ್ರಿ ಹೊಡೆದ್ರಿ? ಅಥವಾ ಬೇರೆ ಯಾರಾದರೂ ಹೊಡೆದ್ರು ಅಂತಂದರೆ ಹೊಡೆಯೋಕೆ ಹೆಂಗೆ ಅಧಿಕಾರ ಕೊಟ್ರಿ ನೀವು ಶಾಲೆ ನಡೆಸೋರು?
ಹ್ಮ್ ಹ್ಮ್
ಈ ಥರದ ಕೃತ್ಯಗಳಿಗೆ, ಈ ಥರ ಕೃತ್ಯಗಳು ನಿಮ್ಮ ಒಂದು ಸಂಸ್ಥೆಯಲ್ಲಿ ಆಗ್ತಾ ಇದೆ ಅಂತಂದರೆ ಅದನ್ನು ತಡೆಗಟ್ಟೋದು ಬಿಟ್ಟು, ಅದನ್ನು ನಿಲ್ಲಿಸೋದು ಬಿಟ್ಟು ಏನು ಕತೆ ಕಾಯ್ತಾ ಇದ್ರಾ? ಏನು ಮಾಡ್ತಾ ಇದ್ರಿ?
ನೋಡಿ, ಈಗ ಪೋಷಕರು ಕೇಳಲ್ಕ್ ಹೋದ್ರೆ ನೀವು ದಂಪತಿ ಮೇಲೇನೆ ಒಂದ್ ರೀತಿಯಾಗಿ ಇಬ್ಬರು ದಂಪತಿಗಳು ಅವ್ರ ಮೇಲೇನೆ ಒಂದಿಷ್ಟು ಆಕ್ರೋಶ ವ್ಯಕ್ತಪಡಿಸ್ತೀರಿ ಅಂತಂದ್ರೆ ಎಷ್ಟು ಧೈರ್ಯ ಇರ್ಬೋದು ಇವರಿಗೆ?
ಅದೇ ಅದೇ
ಅಂತಂದ್ರೆ ಇವ್ರಿಗೇನಾದ್ರೂ ಒಂದ್ ಕಡೆ ಬೇರೆ ಏನಾದ್ರೂ ಪೊಲಿಟಿಕಲ್ ಆಂಗಲ್ ಇಲ್ಲೋ ಅಥವಾ ಯಾರಾದ್ರೂ ಪ್ರಭಾವಿ ನಾಯಕರು ಇವರಿಗೆ ಸಪೋರ್ಟ್ ಆಗಿರೋದ್ರಿಂದಾನೇ ಇಷ್ಟೆಲ್ಲವೂ ಕೂಡ ಹಾರೋಡದ ಅಂದ್ರೆ ಏನು, ನಾವು ಏನ್ ಮಾಡಿದ್ರು ಕೂಡ ನಡೆಯೋದು ಹೋಗುತ್ತೆ, ನಾವು ವಸತಿ ಶಾಲೆ ನಡೆಸ್ತಾ ಇದ್ದೀವಿ, ನಾವು ಆ ತರ ನಡೆಸ್ತಾ ಇದ್ದೀವಿ, ಈ ರೀತಿಯಾಗಿ ನಡೆಸ್ತಾ ಇದ್ದೀವಿ ಅನ್ನುವಂಥ ಒಂದು ಏನಾದ್ರೂ ದಿಮಾಕ ಇವರಿಗೆ?
ಅಂದರೆ ಅದೇ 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 ಸಿರಾಜ್, ಅದು ಒಂದು ವಿಚಾರ.
ಈಗ
ನಾವು ನೀವು ಹೇಳಿದ್ದ ಎಕ್ಸಾಕ್ಟ್ಲಿ ಪಾಯಿಂಟ್.
ಹೌದು. ಹ್ಮ್
ಯಾಕೆ ಅಂತಂದರೆ ಇವತ್ತು ಮಕ್ಕಳಿಗೆ ವೋಟರ್ ID ಇಲ್ವಲ್ಲ, ಮಕ್ಕಳು ಪಾಲಿಟಿಕ್ಸನ್ನು ಉದ್ಧಾರ ಮಾಡೋಕ್ಕೆ ಬರಲ್ವಲ್ಲ, ಮಕ್ಕಳು ಸಮಾಜದ ದೃಷ್ಟಿಯಲ್ಲಿ ಏನು ಅಲ್ವೇ ಅಲ್ವಲ್ಲ, ಇವರಿಗೆ ಮ್ಯಾಟ್ರೇ ಆಗಲ್ಲ, it doesn't ಮ್ಯಾಟ್ರ್ ಅಲ್ಲ.
ಹೌದು. ಹ್ಮ್ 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 ಹಾ ಹೌದು. ಎಸ್ ಎಸ್.
ಅದರಿಂದ ಮಕ್ಕಳಿಗೆ ಏನಾದರೂ ನಡೆಯುತ್ತೆ ಅನ್ನುವಂತಹ ಒಂದು ಮನೋಭಾವನ, ಅದು ಒಂದು ತಾತ್ಸಾರನ.
ಹ್ಮ್ ನೋಡಿ, ಏನ್ ಬೇಕಾದ್ರೂ ಕೂಡ ಮಾಡ್ಬೋದು. ನೋಡಿ, ತಮ್ಮ ಮಕ್ಕಳು ತಾವೇ ಅಲ್ಲಿ ಬಟ್ಟೆ ಒಗ್ಕೋತಾ ಇದ್ದಾರೆ ನೋಡಿ. ಈ ರೀತಿಯಾಗಿ ಅಂದ್ರೆ ಏನ್ ಬೇಕಾದ್ರೂ ಕೂಡ ಮಾಡಿಸ್ಬೋದು. ಅಲ್ಲಿ ಕೆಲಸ ಮಾಡಿಸೋದು, ಬಾತ್ರೂಮ್ ತೊಳೆಯೋಸೋದಾಗಿರ್ಬೋದು, ಬಟ್ಟೆಗಳನ್ನ ಒಗ್ಸೋದಾಗಿರ್ಬೋದು ಅವರಿಗೆ. ಅಂತಂದ್ರೆ ಅವರ ಮನಸ್ಸಿಗೆ ಏನು ಬರುತ್ತೆ ಆ ರೀತಿಯಾಗಿ. ಅಂತಂದ್ರೆ ಕೆಲವೊಂದಿಷ್ಟು ಈ ಘಟನೆಗಳು ಇತ್ತೀಚೆಗೆ ಸಿಕ್ಕಾಪಟ್ಟೆ ಬೆಳಕಿಗೆ ಬರ್ತಾ ಇರುವಂಥದ್ದು. ಅಂದ್ರೆ ಈ ವಸತಿ ಶಾಲೆಗಳ ಮಕ್ಕಳ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಅಲ್ಲಿ ಸರಿಯಾದಂಥ ವ್ಯವಸ್ಥೆಗಳಿರೋಲ್ಲ, ಏನು ಕೂಡ ಇರೋಲ್ಲ, ಊಟದ ವ್ಯವಸ್ಥೆ ಇರೋದಿಲ್ಲ, ಏನು ಕೂಡ ಇರೋದಿಲ್ಲ. ಯಾಕಂದ್ರೆ ಈ ಹಿಂದೆಯೂ ಕೂಡ ಬೇರೆ ಬೇರೆ ರಾಜ್ಯದಲ್ಲಿ ಒಂದ್ ಕಡೆ ಗಮನಿಸೋದಲ್ಲ, ನಮ್ಮ ರಾಜ್ಯದಲ್ಲೇ ಸಾಕಷ್ಟು ಜಿಲ್ಲೆಗಳಲ್ಲಿ ಇದೇ ರೀತಿಯಾದಂಥ ಪರಿಸ್ಥಿತಿ. ಈಗ Bagalkote ದ ನವನಗರದಲ್ಲಿ ಬುದ್ಧಿಮಾಂದ್ಯ ಮಕ್ಕಳ ಒಂದಿಷ್ಟು ಭವಿಷ್ಯವನ್ನ ಇದೀಗ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಯಾವ ರೀತಿಯಾದ
ಈಗ ನೀವು ನೋಡಿ ದೃಶ್ಯಾವಳಿಗಳಲ್ಲಿ ನೋಡಿ, ಆ ಮಗು ಬಟ್ಟೆ ಒಗಿತಾ ಇದೆ.
ಹ್ಮ್ ಹೌದು.
ಅದು ಯಾವ ಸ್ಥಳದಲ್ಲಿ ಕೂತ್ಕೊಂಡು ಬಟ್ಟೆ ಒಗಿತಾ ಇದೆ ನೋಡ್ಕೊಳ್ಳಿ.
ಹ್ಮ್ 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 ಹೌದು.
ಬಟ್ಟೆ ಒಗೆಯುವಂತಹ ಸ್ಥಳನ ಅದು, ಅದಕ್ಕೊಂದು ಸೌಕರ್ಯ ಮಾಡಿಕೊಡೋದು ಬೇಡವಾ? ಸರಿ ಆಯಿತು, ಮಕ್ಕಳು ತಮ್ಮ ಬಟ್ಟೆಗಳನ್ನು ತಾವೇ ಒಕ್ಕೋತಾರೆ ಅಂತಂದರೆ okay, that's a good move.
ಹ್ಮ್
ಎಲ್ಲ ಹಾಸ್ಟೆಲ್ಗಳಲ್ಲೂ ಮಕ್ಕಳು ತಮ್ಮ ಬಟ್ಟೆಯನ್ನು ತಾವೇ ಒಕ್ಕಂತಾರೆ, ತಮ್ಮ ಬಟ್ಟೆಯನ್ನು ತಾವೇ ಕ್ಲೀನ್ ಮಾಡ್ಕೋತಾರೆ, ತಮ್ಮ ರೂಮನ್ನು ತಾವೇ ಕ್ಲೀನ್ ಮಾಡ್ಕೋತಾರೆ.
ಹೌದು. ಎಸ್,
ಅದು ತಮಗೆ ಅಂದರೆ ಜೀವನದಲ್ಲಿ ಕಲಿಯಬೇಕಾದಂತಹ ಒಂದು ಬೇಸಿಕ್ ಶಿಸ್ತು ಪಾಠ ಅದು.
ಪಾಠ ಅದು. ಎಸ್, ಹೌದು.
ಅದು ಮಾಡಲಿ, ಅದಕ್ಕೆ ಯಾವುದೇ ಥರದ ಅಡೆತಡೆಗಳಿಲ್ಲ.
ಹ್ಮ್
ಆದರೆ ವಿಕಲಚೇತನ ಮಕ್ಕಳಿಗೂ ಕೂಡ ಅದನ್ನು ಮಾಡಬೇಕಾ? ಅದು ಅವರಿಗೆ ಆಗುತ್ತಾ?
ಹ್ಮ್ ಹ್ಮ್ ಹ್ಮ್
They are capable, ಸಾಧ್ಯ ಆಗುತ್ತಾ ಅವ್ರ ಕೈಯಲ್ಲಿ? ಅಷ್ಟು ಶಕ್ತರಾಗಿದ್ದಾರೆ ಆ ಮಕ್ಕಳು ಅನ್ನುವಂತಹ ವಿಚಾರ ಮನೋಭಾವನೆ ಅಂತಕ್ಕಂಥದ್ದು ಶಾಲೆ ನಡೆಸುವ ಈ ನೀಚ ದಂಪತಿಗೆ ಗೊತ್ತಾಗೋದು ಬೇಡವಾ?
ಹ್ಮ್ ಹ್ಮ್
ಸರಿ ಆಯಿತು, ಒಂದು ವೇಳೆ they are capable, ಅವರ ಬಟ್ಟೆಯನ್ನು ಅವರೇ ವಾಶ್ ಮಾಡಿಕೊಳ್ಳುವಂತಹ ಕೆಪಾಸಿಟಿ ಆ ಮಕ್ಕಳಿಗಿತ್ತು ಅಂತಾನೆ ಭಾವಿಸೋಣ.
ಓಕೆ.
ಆದರೆ ಈ ಚಿತ್ರಹಿಂಸೆ ಮಾಡೋದು ಯಾಕೆ, ಹೊಡೆಯೋದು ಯಾಕೆ, ಬಡಿಯೋದು ಯಾಕೆ, ಖಾರ ಪುಡಿ ಹಾಕೋದು ಯಾಕೆ?
ಹ್ಮ್ ಹ್ಮ್ ಯಾರೀ ಪರ್ಮಿಷನ್ ಕೊಟ್ಟಿದ್ದು ಇವರಿಗೆಲ್ಲ? ನಾಚಿಕೆ, ಮಾನ, ಮರ್ಯಾದೆ ಏನೂ ಕೂಡ ಇಲ್ಲ ಇವರಿಗೆ. ನೋಡಿ, ಬೆಲ್ಟಿಂದ ಹೊಡಿತಾರೆ. ಕೆಲವೊಂದಿಷ್ಟು ವಿಡಿಯೋಗಳನ್ನು ನಾವು ಹಾಕಬಹುದು, ಅದನ್ನ ತೋರಿಸಬಹುದು, ಆದರೆ ಅದನ್ನ ನಿಜವಾಗ್ಲೂ ಕೂಡ ನಮ್ಮ ಕರಳೆ ಚುರ್ರನ್ನುತ್ತಾ ಇದೆ ಅಂತ ವಿಡಿಯೋಗಳನ್ನು ನಾವೇ ನೋಡಕ್ಕಾಗ್ತಾ ಇಲ್ಲ. ಅಂತಂದ್ರೆ ಬರೀ ಬಂದಿದ್ರೆ ರಕ್ತ ಬರ್ತಾ ಇದೆ, ಆ ರೀತಿಯಾಗಿ ಇವರು ಹಲ್ಲೆ ಮಾಡ್ತಾರೆ ಅಂತಂದ್ರೆ ಎಂಥ ಮನಸ್ಥಿತಿಯಲ್ಲಿ ಇದು ಬದುಕ್ತಾ ಇದ್ದಾರೋ ಗೊತ್ತಿಲ್ಲ ಸ್ವಾಮಿ ಇವರು. ನಿಜವಾಗ್ಲೂ ಕೂಡ ಇಂಥ ಪರಿಸ್ಥಿತಿ, ಇಂಥ ರಾಕ್ಷಸರು ಈಗಲೂ ಕೂಡ ಇಂಥ ಸಮಾಜ ಎಲ್ಲಿ ಹೋಗ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ. ಪಾಪ ಹೆಚ್ಚಾಗೋಗ್ಬಿಟ್ಟಿದೆ. ಒಂದ್ ಕಡೆ ಶ್ರೀನಿವಾಸದ ಗಮನಿಸ್ತಾ ಹೋದ್ರೆ ಪಾಪ ಹೆಚ್ಚಾಗೋಗ್ಬಿಟ್ಟಿದೆ. ಈಗ ಕಲಿಯುಗ ಅಂತ ನಾವೆಲ್ಲರೂ ಕೂಡ ಹೇಳ್ತೀವಿ. ನೋಡಿ, ಆ ಮಕ್ಕಳನ್ನ ಯಾವ ರೀತಿಯಾಗಿ ಹಲ್ಲೆ ಮಾಡಿದ್ದಾರೆ.